ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಏನಪ್ಪಾ ಅಂತಂದ್ರೆ ವಿಷಯ, ಈ Instagram ಅಲ್ಲಿ ಆಗಿರ್ಬೋದು, Facebook ಅಲ್ಲಿ ಆಗಿರ್ಬೋದು, ತುಂಬಾ ಕಡೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೀವು ನೋಡೇ ಇರ್ತೀರಾ. ಈ Instagram ಅಲ್ಲಿ ಹ್ಯಾಕ್ ಮಾಡ್ತೀವಿ, ದುಡ್ಡು ಕೊಡಿ, ಇಲ್ಲ ಫಾಲೋವರ್ಸ್ ಇಷ್ಟು ಕೊಡಿಸ್ತೀವಿ, ಲೈಕ್ಸ್ ಕೊಡಿಸ್ತೀವಿ, ಇಷ್ಟು ದುಡ್ಡು ಇರುತ್ತೆ, ಇಷ್ಟು ದುಡ್ಡು ಕಳಿಸಿ. ಮತ್ತೆ ಈ ತರ ಪೇಂಟಿಂಗ್ ಒಂದಿರುತ್ತೆ, ಆ ಪೇಂಟಿಂಗು ಮಾಡ್ಕೊಡ್ತೀವಿ ನಿಮ್ಗೆ ಇಷ್ಟು ಅಮೌಂಟ್ಗೆ ಅಂತ ಅದೊಂದು. ಮತ್ತೆ ಈ ಎಲೆಕ್ಟ್ರಿಕ್ ಐಟಮ್ಸ್, ಈ ಫೋನ್ ಆಗಿರ್ಬೋದು, ಈ 4000 ರೂಪಾಯಿಗೆಲ್ಲ ಐಫೋನ್ ಸಿಗುತ್ತೆ, 500 ರೂಪಾಯಿ ಅಡ್ವಾನ್ಸ್ ಹಾಕಿ. ಮತ್ತೆ ಟ್ರೇಡಿಂಗು, ಇಷ್ಟು ಅಮೌಂಟ್ ನಿಮ್ಮ ಹತ್ರ 300 ರೂಪಾಯಿ ಇದೆಯಾ, ಅಮೌಂಟ್ ಹಾಕಿ, ನಾವು ಒನ್ ಟು ಡಬಲ್ ಮಾಡ್ಕೊಡ್ತೀವಿ ಹಾಫ್ ಅನ್ ಅವರ್ಗೆ, ಇಲ್ಲ ಒನ್ ಅವರ್ ಒಳಗಡೆ ರೀಫಂಡ್ ಮಾಡ್ಬಿಡ್ತೀವಿ. ಆಗ್ಲಿಲ್ಲ ಅಂತಂದ್ರೆ ನಿಮ್ಮ ಅಮೌಂಟ್ ರೀಫಂಡ್ ಆಗ್ಬಿಡುತ್ತೆ, ಇಲ್ಲ ಅಂತಂದ್ರೆ ನಿಮ್ಗೆ ಹಾಕೋರು 300 ರೂಪಾಯಿ ಹಾಕೋರು 600 ರೂಪಾಯಿ ಬರುತ್ತೆ. ಈ ತರ ಎಲ್ಲ ಸ್ಕ್ಯಾಮ್ಗಳು ನಡೀತೈತೆ. ಅಂದ್ರೆ ಫುಲ್ಲು Instagram ಅಲ್ಲಿ ಮೇನ್ ಸ್ಕ್ಯಾಮ್ಗಳು ಅಂದ್ರೆ ಇವೇನೆ. ಇಷ್ಟನ್ನು ದಯವಿಟ್ಟು ಅಬ್ಸರ್ವ್ ಮಾಡಿ. ಫಸ್ಟ್ ಟಾಪಿಕ್ ಬಂದು ಇವತ್ತು ಏನ್ ಮಾತಾಡ್ತಾ ಇದ್ದೀನಿ, ಈಗ Instagram ಅಲ್ಲಿ ಫಾಲೋವರ್ಸ್ ಏನ್ ಮಾಡ್ತೀನಿ, ಅಮೌಂಟ್ ಕೊಡಿ ಅಂತ ಕೇಳ್ತಾರೆ. ನೀವು ಅಮೌಂಟ್ ಕೊಟ್ರೆ ಮತ್ತೆ ಅದು ರೀಫಂಡ್ ಆಗಲ್ಲ. ಅದು ಯಾವ ಫಾಲೋವರ್ಸ್ ಮಾಡಲ್ಲ, ಏನಿಲ್ಲ. ನಿಮ್ಮಂಗೆ ಯಾರೋ ಒಬ್ರು ನಾರ್ಮಲ್ ವ್ಯಕ್ತಿ ಕುಂತ್ಕೊಂಡು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಆಡ್ ಕ್ರಿಯೇಟ್ ಮಾಡ್ತಾನೆ. ಈ ತರ ಫಾಲೋವರ್ಸ್ ಮಾಡ್ತೀವಿ, ನಿಮ್ಗೆ 199 ರುಪೀಸ್ಗೆ ಅಂತ ಹೇಳ್ತಾರೆ. ಆಮ್ಯಾಗ ಇಲ್ಲೇ ಆಫರ್ ಪ್ರೈಸ್ ಅಂತ ಹಾಕಿರ್ತಾರೆ. ನೀವು ಆಫರ್ ಕಮ್ಮಿ ಇದೆ ನೋಡೋದ, 99 ರೂಪಾಯಿಗೆ ಏನಿದೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತೀರಾ. ಅವಾಗ ನೀವು ತೊಂಬತ್ತು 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 ರೂಪಾಯಿನ ಹಾಕ್ತೀರಾ. ನೆಕ್ಸ್ಟ್ ಅವ್ರು ಏನ್ ಮಾಡ್ತಾರೆ, ಓ ಇಲ್ಲ ಇಲ್ಲ, ಅದು ಆಫರ್ ಪ್ರೈಸ್ ಇದಾಗಿದೆ, 200 ಹಾಕಿ ನಿಮ್ಗೆ ಗೇನ್ ಮಾಡ್ಕೊಡ್ತೀವಿ, ಫಾಲೋವರ್ಸ್ ಎಲ್ಲ ಇದಾಗುತ್ತೆ, ಹಂಗೆ ಹಿಂಗೆ ಅಂತ ಹೇಳಿ ಒಟ್ಟಲ್ಲಿ ಮತ್ತೆ ದುಡ್ಡು ಹಾಕ್ಸ್ಕೊಳಕ್ ನೋಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಫಾಲೋವರ್ಸ್ ಗೇನ್ ಮಾಡಲ್ಲ. ಮತ್ತೆ ಯಾಕೆ ಹಿಂಗ್ ಮಾಡ್ತೀವಿ, Instagram 500 ರೂಪಾಯಿ ಬ್ಲೂಟಿಕ್ ಬರೆಸ್ತೀವಿ, ಈ ತರ ಎಲ್ಲ ಫ್ರಾಡ್ ಮಾಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಬ್ಲೂಟಿಕ್ ಪರ್ಮನೆಂಟ್ ಆಗಿ ಅವ್ರು ಯಾರ ಕೈಲೂ ಮಾಡಕ್ಕಾಗಲ್ಲ. ನಿಮ್ ಬೇಕು ಅಂತಂದ್ರೆ Instagram ಅಲ್ಲಿ ಆಪ್ಷನ್ ಇದೆ, ನೀವು ಪೇ ಮಾಡಿ ನೀವೇ ಬ್ಲೂಟಿಕ್ ಮಾಡ್ಕೋಬಹುದು. ಮಂತ್ಲಿ ಇಷ್ಟು, ಇಯರ್ ಇಷ್ಟು ಅಂತ ಇರುತ್ತೆ. ಆ ತರ ಮಾಡ್ಕೊಳ್ಳಿ. ದಯವಿಟ್ಟು ಯಾರಿಗೂ ಈ ತರ ಅಮೌಂಟ್ ಹಾಕಕ್ಕಂತೂ ಹೋಗ್ಬೇಡಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಈ ಫೋನ್ಗಳು ಏನ್ ಮಾಡ್ತಾರೆ ಅಂತಂದ್ರೆ, 4000 ರೂಪಾಯಿಗೆ ಐಫೋನ್ 16 ಪ್ರೋ, 5000 ರೂಪಾಯಿಗೆ 17, ಏನೇನೋ ಆಡ್ಗಳು ಹಾಕ್ತಾ ಇರ್ತಾರೆ. ಇಲ್ಲ 10,000 ರೂಪಾಯಿ, 16,000 ರೂಪಾಯಿಗೆ ಐಫೋನ್ 15 ಪ್ರೋ ಕೊಡ್ತೀವಿ ಅಂತೆಲ್ಲ ಹಾಕ್ತಾರೆ. ಬಟ್ ಅಡ್ವಾನ್ಸ್ 500 ರೂಪಾಯಿ ಹಾಕ್ಬೇಕು ಅಂತ ಹೇಳ್ತಾರೆ. ಅದ್ರಲ್ಲಿ ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಅಮೌಂಟ್ 500 ರೂಪಾಯಿ ಅಡ್ವಾನ್ಸು, ಇಲ್ಲ 200 ರೂಪಾಯಿ ಎಷ್ಟು ಅಡ್ವಾನ್ಸ್ ಕೇಳ್ತಾರೆ. ಅಡ್ವಾನ್ಸ್ ಹಾಕ್ಬಿಟ್ರೆ ನಿಮ್ದು ದುಡ್ಡು ಮಡಿಕೊಂಡು ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇರ್ತಾರೆ, ಬಂದಿದ್ದೆ ಸಾಕು ಲಾಭ ಅಂತ. ಡೈಲಿ ಒಬ್ಬರಿಂದ 300 ರೂಪಾಯಿ ಸಿಗ್ಲಿ ಸಾಕು ಬಿಡಿ. ಒಂದ್ 10 ಜನ ಆದ್ರೆ ಅಂದ್ರೆ 3000 ರೂಪಾಯಿ ಹಾಕ್ತಾರೆ. ಯಾವ ಒಂದ್ರಿ ಕೊಟ್ಬಿಡ್ತಾನೆ 16,000 ರೂಪಾಯಿಗೆ ಫೋನ್? ನೀವು ಆನ್ಲೈನ್ ಅಲ್ಲಿ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಪ್ರೈಸ್ ಗಿಂತ ಕಮ್ಮಿ ಇದೆ ಅಂತಂದ್ರೆ ದಯವಿಟ್ಟು ಯಾವುದೇ ಪ್ರಾಡಕ್ಟ್ ಗಳನ್ನ ಪರ್ಚೇಸ್ ಮಾಡಕ್ ಹೋಗ್ಬೇಡಿ.
ಅಂತ Instagram ಇರೋವೆಲ್ಲ ಫೇಕು ಅಂತ ಹೇಳ್ತಿಲ್ಲ. ಈಗ ಎಷ್ಟೋ ಜನ ನಮ್ಮ ಕನ್ನಡದವ್ರೆ ಮೇನ್ ಫೇಸ್ ಗೀಸ್ ಎಲ್ಲ ರಿವೀಲ್ ಮಾಡ್ಕೊಂಡು ಅವ್ರ ಬಟ್ಟೆದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡ್ತಾ ಇದ್ದಾರೆ, ಎಲೆಕ್ಟ್ರಿಕ್ ಐಟಮು ಮಾಡ್ತಾ ಇದ್ದಾರೆ. ಅವೆಲ್ಲ ಜೆನ್ಯೂನ್ ಇರ್ತವೆ, ಪರ್ಚೇಸ್ ಮಾಡಿ. ಈ ಥರ 1,00,000 ರೂಪಾಯಿ ಫೋನ ಬರೀ 15,000 ರೂಪಾಯಿ ಕೊಡ್ತೀನಿ ಅಂತೆಲ್ಲ ಇರುತ್ತಲ್ಲ, ದಯವಿಟ್ಟು ಅದನ್ನ ನಂಬಿ ಯಾವುದೇ ಕಾರಣಕ್ಕೂ ಫ್ರಾಡ್ ಆಗೋಕೆ ಹೋಗ್ಬೇಡಿ. ಯಾರಿಗೆ ಕೊಟ್ಬಿಡ್ತಾರೆ 15,000 ರೂಪಾಯಿಗೆ ಫೋನ್ನ, ಅದು ಹೊಸ ಫೋನ್ನ? ದಯವಿಟ್ಟು ಈ ಥರ ಯಾವುದಕ್ಕೂ ಕಾರಣಕ್ಕೂ ಎಲೆಕ್ಟ್ರಿಕ್ ಐಟಮ್ಗೆ 10,000 20,000 ಇರೋ ಫೋನ್ಗಳಿಗೆ 5,000 ಅಂತ ಹೇಳ್ಬಿಟ್ಟು ಅಮೌಂಟ್ ಹಾಕ್ಸ್ಕೊಳ್ತಾರೆ, ಅಡ್ವಾನ್ಸ್ ಕೊಡಿ ಅಂತ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ನಿಮ್ಮ ಹತ್ರ ಅಡ್ವಾನ್ಸ್ ಹಾಕ್ಸ್ಕೊಂಡು ಕಳಿಸ್ತಾರೆ ಫೋನ್, 15,000 ರೂಪಾಯಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಒಳಗಡೆ ನೀವು ಬಾಕ್ಸ್ ಎಲ್ಲ ಇರುತ್ತೆ, ಸೇಮ್ ಆಪಲ್ದು ಫೋನ್ ಬಾಕ್ಸ್ ಏನಿರುತ್ತೆ ಐಫೋನ್ದು, ಸೇಮ್ ಅದೇ ಥರ ಬಾಕ್ಸಲ್ಲಿ ಇರುತ್ತೆ. ಬಟ್ ಅಮೌಂಟ್ ಪೇ ಮಾಡ್ಬಿಟ್ಟು ಇಸ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಅಮೌಂಟು ಬಾಕ್ಸ್ ಒಳಗಡೆ ಓಪನ್ ಮಾಡಿದ್ರು ಐಫೋನೇ ಇರುತ್ತೆ, ಬಟ್ ಅದು ಒರಿಜಿನಲ್ ಆಗಿರಲ್ಲ. ಯಾವುದೋ ಒಂದು ಡಮ್ಮಿ ಪೀಸ್ ಹಾಕ್ಬಿಟ್ಟು ನಿಮಗೆ ಅದು 3-4 ಸಾವಿರ ರೂಪಾಯಿಂದ ಹಾಕ್ಬಿಟ್ಟು ನಿಮ್ಮ ಹತ್ರ 10-15 ಸಾವಿರ ರೂಪಾಯಿ ವಸೂಲಿ ಮಾಡ್ಕೊಂಡು ಕಡೀತಾರೆ. ಆ ಥರ ಫ್ರಾಡ್ಗಳು ಆಯ್ತವೆ. ನೀವು ಬಂದ್ಮೇಲೆ ನಿಮ್ಗೆ ಏನಾರು ಆನ್ಲೈನ್ ಪರ್ಚೇಸ್ ಮಾಡಿದ್ರು ಡೆಲಿವರಿ ಬಾಯ್ ಬಂದು ಅನ್ಬಾಕ್ಸ್ ಮಾಡಿ ನೀವೆಲ್ಲ ಅದೆಲ್ಲ ಓಕೆ ಆದಮೇಲೆ ಪೇಮೆಂಟ್ ಕೊಟ್ಟು ಕ್ಲಿಯರ್ ಮಾಡಿ. ಬಟ್ ಈ ಥರ ಫೋನ್ಗಳು ಮಾತ್ರ ಯಾವುದೇ ಕಾರಣಕ್ಕೂ Instagram ಆಗಲಿ Facebook ಪರ್ಚೇಸ್ ಮಾಡೋಕೆ ಹೋಗ್ಬೇಡಿ. ನೆಕ್ಸ್ಟ್ ಬಂದು ಇನ್ನೇನಪ್ಪ ಅಂತಂದರೆ ಟ್ರೇಡಿಂಗು. ಇದ್ರಲ್ಲಂತೂ ದೊಡ್ಡ ದಂಧೆನೇ ನಡೀತೈತೆ. 10 ರೂಪಾಯಿ ಹಾಕ್ಬಿಡಿ ನಿಮಗೆ 200 2,000 ರೂಪಾಯಿ ಬಂದ್ಬಿಡುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಹತ್ರ 300 ರೂಪಾಯಿ ಆಯ್ತಾ, ನಾವು ಡಬಲ್ ಮಾಡ್ಬಿಡ್ತೀವಿ, ಅದು ಇನ್ನೊಂದು ಹಾಫ್ ಅನ್ ಅವರ್ಗೆ. ಬೋಳಿ ಮಕ್ಳಿಗೆ ಅಂತ ಪ್ರಾಫಿಟ್ ಮಾಡೋ ಅಂತ ತಲೆ ಇದ್ರೆ ನಿಮ್ಮ ಹತ್ರ ಯಾಕೆ ಒಗರಿಬೇಕು? 200 ರೂಪಾಯಿ 300 ರೂಪಾಯಿ 2,000 ರೂಪಾಯಿ ಹಾಕಿ ನಾವು ಡಬಲ್ ಮಾಡ್ಕೊಡ್ತೀವಿ ಅಂತ. ಇವ್ರ ದುಡ್ಡು ಹಾಕೊಂಡು ಇವರೇ ಪ್ರಾಫಿಟ್ ಮಾಡ್ಕೋಬೋದಲ್ಲ. ಈ Instagram ಹಾಕ್ಬಿಟ್ಟು ಯಾಕೆ ನಿಮ್ಗೆ ಬನ್ನಿ ಉಂಟು ಡಬಲ್ ಮಾಡ್ಕೊಡ್ತೀವಿ ಆ ಥರ ಈ ಥರ ಎಲ್ಲ ಯಾಕೆ ಹೇಳ್ಬೇಕು? ಯಾವುದೇ ಕಾರಣಕ್ಕೂ ಇದು ಆಗದೆ ಇರುವಂಥದ್ದೇನೆ. ಇದನ್ನು ದೊಡ್ಡ ಫ್ರಾಡೆ. ಇವತ್ತು ದುಡ್ಡು ಮಾಡೋ ಐಡಿಯಾ ಇದ್ರೆ ಯಾವನಿಗೂ ಯಾವನು ಹೇಳ್ಕೊಡಲ್ಲ. ಅಂಥದ್ರಲ್ಲಿ ನಿಮ್ಗೆ ಯಾರು 300 ರೂಪಾಯಿ ಕೊಟ್ಬಿಟ್ಟು ನಿಮಗೆ ಇಲ್ಲ 5,000 ರೂಪಾಯಿ ಹಾಕಿ ಇನ್ನೊಂದು ಹಾಫ್ ಅನ್ ಅವರ್ ಒಳಗಡೆ 6,000 ಬಂದ್ಬಿಡುತ್ತೆ ನಿಮ್ಮ ಅಕೌಂಟ್ಗೆ ಅಂತ ಹೇಳ್ತಾರೆ. ಅಂದರೆ 11,000 ಬಂದ್ಬಿಡುತ್ತೆ ನಿಮಗೆ ಟೋಟಲ್ ಎಲ್ಲ ಸೇರಿ ಅಂತ. ಬಟ್ ಯಾವುದೇ ಕಾರಣಕ್ಕೂ ಬರಲ್ಲ. ದಯವಿಟ್ಟು ಆ ಥರ ಯಾವುದೇ ಕಾರಣಕ್ಕೂ ಫ್ರಾಡ್ ಮತ್ತೆ ಮತ್ತೆ ಸಿಗಾಕೊಳ್ಳೋಕೆ ಹೋಗ್ಬೇಡಿ. ಆ ಥರ ದುಡ್ಡು ಮಾಡೋ ಐಡಿಯಾ ಇದ್ರೆ ಯಾವ ನನ್ನ ಮಗನೂ ಯಾರಿಗೂ ಬಿಟ್ಕೊಡಲ್ಲ, ಎಲ್ಲ ಅವರೇ ಕುತ್ಕೊಂಡು ಅವರೇ ದುಡ್ಡು ಮಾಡ್ಕೊಳ್ತಾರೆ. ಸೊ ಅದು ಒಂದು ದೊಡ್ಡ ಫ್ರಾಡ್ ಇದೆ. ಇದೆಲ್ಲ ಸಾಲದು ಅಂತ ಹೇಳ್ಬಿಟ್ಟು Instagram ಟೆಲಿಗ್ರಾಮಲ್ಲಿ ನಮ್ದು ಒಂದು ಚಾನಲ್ ಇದೆ, ಅಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಆಸೆ ಹುಡ್ಸೋದು ಹಾಕೊಂಡು ಅಲ್ಲಿ ಒಳಗಡೆ ನನಗೆ ಇಷ್ಟು ದುಡ್ಡು ಬಂತು ಅಷ್ಟು ದುಡ್ಡು ಬಂತು ನೋಡಿ, ನಮಗೆ ಈ ಥರ ಮಾಡಿದರೆ ನೀವು ಈ ಥರ ಮಾಡಿ ಅಂತೆಲ್ಲ ಚೆನ್ನಾಗಿ ನೀವೆಲ್ಲ ನೋಡಿದ್ರೆ ಅಯ್ಯೋ ನಿಜವೇನೋ ಹಿಂಗೆ ಬಂದ್ಬಿಡುತ್ತೇನೋ ದುಡ್ಡು ಅಂತ ಅನ್ಬೇಕು. ಈಗ ಎಷ್ಟೋ ಇದರಲ್ಲಿ ಟ್ರೇಡಿಂಗ್ ಹೇಳ್ಕೊಡ್ತೀನಿ, ಚೆನ್ನಾಗಿ ದುಡ್ಡು ಮಾಡ್ಬೋದು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ಲ, ಕುತ್ಕೊಂಡು ಅವರೇ ಮಾಡ್ಬೋದಲ್ಲ. ನಿಮ್ಮ ಹತ್ರ ತಗೊಳ್ಳೋ ಫೀಸ್ಗಿಂತ ಅವ್ರು ಟ್ರೇಡಿಂಗಲ್ಲಿ ಇನ್ನೂ ಒಳ್ಳೆ ದುಡ್ಡು ಮಾಡ್ಬೋದಲ್ಲ. ಏನಕ್ಕೆ ಆ ಥರ ಮಾಡ್ತಾರೆ? ಯಾವ ಬದನೆಕಾಯಿ ಇರಲ್ಲ ಅದರಲ್ಲಿ.
ಅದರಲ್ಲೂ ತುಂಬಾ ಸ್ಕಿಲ್ಸ್ ಇರ್ತವೆ. ಟ್ರೇಡಿಂಗ್ ಅಂದ್ರೆ ಬೇರೆ ಇರುತ್ತೆ. Instagram ನೋಡ್ಕೊಂಡು ಯಾವುದೇ ಕಾರಣಕ್ಕೂ ಟ್ರೇಡಿಂಗ್ ಅನ್ಕೊಂಡು ಹೋಗ್ಬೇಡಿ. ಮತ್ತೆ ಕಲಿಯಕ್ಕೆ ಅಂತ ಫೀಸ್ ಅಂತ ಇಸ್ಕೊಳ್ತಾರೆ. ದಯವಿಟ್ಟು ಅವ್ರ ತರ ಯಾವುದಕ್ಕೂ ಸ್ಕ್ಯಾಮ್ ಸಿಗಾಕೊಳಕ್ ಹೋಗ್ಬೇಡಿ. ಸುಮ್ ಸಿಗಾಕೊಂಡು ನಿಮ್ ದುಡ್ಡು, ನಿಮ್ ಟೈಮ್ ಎರಡೂ ಹಾಳು ಮಾಡ್ಕೋತೀರಾ. ಈ ಫೋನ್ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಈ ಫಾಲೋವರ್ಸ್ಗೆ ಏನು ಲೈಕ್ ಇಷ್ಟು ಮಾಡಿಸ್ಕೊಡ್ತೀವಿ, ಇಷ್ಟು ಅಮೌಂಟ್ ಕೊಡ್ರಿ ಅಂತಂದ್ರೆ, ನಿಮ್ಗೆ ಒಂದ್ಸಲಿ ಅವ್ರಿಗೆ ಅಮೌಂಟ್ ಆದ್ಮೇಲೆ ಅವ್ರ ಹತ್ರ ನೀವ್ ಏನು ಕಿತ್ಕೊಳಕ್ಕಾಗಲ್ಲ. ಅಕೌಂಟ್ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕ್ಬಿಡ್ತಾರೆ. ಮತ್ತೆ ಇನ್ನೊಂದು ಇವತ್ತೊಂದು ಹೊಸದಾಗಿ ಬಂದಿರೋದು ಅಂತಂದ್ರೆ ಇನ್ನೊಂದು ಡ್ರಾಯಿಂಗು. ಫೇಸ್ ನಿಮ್ದು ಫೋಟೋನ ಹೆಂಗಿರುತ್ತೆ ಹಂಗೆ ಡ್ರಾಯಿಂಗ್ ಮಾಡ್ಕೊಡ್ತೀವಿ, 250 ಪರ್ ಪರ್ಸನ್ ಅಂತ ಹೇಳ್ಬಿಡೋದು. ಅಂದ್ಬಿಟ್ಟು 250 ರೂಪಾಯಿ ಇಲ್ಲಾಂದ್ರೆ ಅಡ್ವಾನ್ಸು ಒಂದು 150 ರೂಪಾಯಿ ಹಾಕ್ಸ್ಕೊಬಿಡ್ತಾರೆ. ನಿಮ್ಗೆ ಕೇಳಿದ್ರೆ, ಇಲ್ಲ ತುಂಬಾ ಆರ್ಡರ್ ಇದೆ, ನಮ್ಗೆ ಇದ್ ಮಾಡಕ್ ಆಗ್ತಾ ಇಲ್ಲ, ಸ್ಕೆಚ್ ಮಾಡಕ್ ಆಗ್ತಾ ಇಲ್ಲ, ವೆಯ್ಟ್ ಮಾಡಿ, ಆಗ್ಲಿಲ್ಲ ಅಂತಂದ್ರೆ ಹೋಗಿ, ಅಮೌಂಟ್ ಎಲ್ಲ ರೀಫಂಡ್ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಸೊ ನಮ್ ಕನ್ನಡದವರಾಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಯಾರನ್ನೂ ನಂಬಿ ಆನ್ಲೈನ್ ಅಲ್ಲಿ ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ಏನೇ ಇತ್ತ ಕ್ಯಾಶ್ ಆನ್ ಡೆಲಿವರಿ ಮಾಡಿ, ಬಂದ್ಮೇಲೆ ಚೆನ್ನಾಗಿ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ಡೆಲಿವರಿ ಬಾಯ್ಗೆ ಅಮೌಂಟ್ ಕೊಡಿ. ನೀವು ಅದಕ್ಕೂ ಮೊದಲೇ ಅಮೌಂಟನ್ನು ಕೊಡೋಕೆ ಹೋಗ್ಬೇಡಿ, ಎಲ್ಲ ಚೆಕ್ ಮಾಡಿ ಅಮೌಂಟ್ ಕೊಡಿ. ಮತ್ತೆ ಈ ಟ್ರೇಡಿಂಗ್ ಗೀಡಿಂಗ್ ಏನು ಮಾಡಕ್ ಹೋಗ್ಬೇಡಿ. ಆನ್ಲೈನ್ ಅಲ್ಲಿ Instagram ಅಲ್ಲಿ ನೋಡ್ಕೊಂಡು, ಯಾವುದೇ ಆ್ಯಡ್ ನೋಡ್ಕೊಂಡಾಗ್ಲಿ ಇನ್ನೊಂದಾಗ್ಲಿ, ಈಗ Instagram ಅಲ್ಲಿ ದುಡ್ಡು ಕೊಟ್ಟು ಆ್ಯಡ್ ರನ್ ಮಾಡಿಸ್ತಾರೆ. ಈಗ ಒಂದು ಮೋಟ್ರ್ ಆಗಿರೋದು, ಪ್ರೆಷರ್ ವಾಷರ್ ಅಂತ ಇರುತ್ತಲ್ಲ, ಅವೆಲ್ಲ ನೋಡಿ ಒಂದ್ ಸ್ವಲ್ಪ ಒಂದು 80% ನಿಜ ಇರುತ್ತೆ. ಯಾಕೆ ಅಂದ್ರೆ ಆನ್ಲೈನ್ ಅಲ್ಲೆಲ್ಲ ಅಷ್ಟೇ, ಆಫ್ಲೈನ್ ಅಲ್ಲೂ ಅಷ್ಟೇ, 4,500 5,000 ರೂಪಾಯಿನೇ ಅದರ ಪ್ರೈಸ್ ನಡೀತೈತೆ. ಆನ್ಲೈನ್ ಅಲ್ಲೂ ಅದೇ ಪ್ರೈಸ್ ನಡೀತೈತೆ. ಸೊ ಆ ಥರದ್ದೇನು ಇಶ್ಯೂ ಬರಲ್ಲ. ಈ Instagram ಗೆ ಏನ್ ಮಾಡ್ತೀನಿ, ನಿಮ್ಗೆ ಐಫೋನ್ ಕೊಡಿಸ್ತೀನಿ ಬರೀ 15,000 ರೂಪಾಯಿಗೆ, ನಿಮ್ದು ಹ್ಯಾಕ್ ಮಾಡ್ಬಿಡ್ತೀನಿ, ನಿಮ್ದು ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡು ಎಲ್ಲರನ್ನ ಹ್ಯಾಕ್ ಮಾಡಿ ದಬಾಕ್ಬಿಡ್ತೀವಿ ನಾವು, 150 ರೂಪಾಯಿ ಆಗುತ್ತೆ, 450 ರೂಪಾಯಿ ಅಂತ ಹೇಳ್ಬಿಟ್ಟು ದುಡ್ಡು ಹಾಕ್ಸ್ಕೊಂಡು ಪಂಗ್ನಾಮ ಹಾಕ್ತಾರೆ. ಇಂಥವ್ ಮಾತ್ರ ಸ್ಕ್ಯಾಮ್ಗಳು ಸಿಗಾಕೊಳ್ಳೋಕಂತೂ ಹೋಗ್ಬೇಡಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಬಿಸ್ನೆಸ್ ಐಡಿಯಾಗಳು ಕೊಡ್ತಾ ಇರ್ತಾರೆ. ಅಂದ್ರೆ ಯಾರೋ ಪ್ರಮೋಷನ್ ಮಾಡಿಸ್ತಾ ಇರೋದು, ಇದ್ ಬಂದು ಮಾಡಿ ಮಿಷಿನ್ ತಗೊಳ್ಳಿ, ಮಿಷಿನ್ ಅಲ್ಲಿ ಒಳ್ಳೆ ದುಡ್ಡು ಮಾಡ್ಬೋದು ಅಂತೆಲ್ಲ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ಥರದನ್ನು ತಗೊಳಕ್ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಅದ್ರಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ. ಏನಾದ್ರು ದುಡ್ಡು ಮಾಡೋ ಐಡಿಯಾ ಇದೆ ಅಂತಂದ್ರೆ ಈ ತರ ಪ್ರಮೋಷನ್ಗೆ ಅಂತೂ ಬರೋದೇ ಇಲ್ಲ. ಅಲ್ಲಿದಲ್ಲೇ ಅಲ್ಲೆಲ್ಲ ಕಿತ್ತಾಡಕ್ ಬಿಡ್ತಾರೆ ಜನಗಳು. ನಿಮ್ಗೆ ಯಾರಿಗೂ ನಿಮ್ಗೆ ಆನ್ಲೈನ್ ಗಂಟ ಬರಲ್ಲ. ಸೊ ಹಂಗಾಗಿ ಎಚ್ಚರಿಕೆಯಿಂದ ಇರಿ. ಅಮೆಝಾನ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಕಾರಣಕ್ಕೂ ಏನು ಇದ್ ಮಾಡಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಇನ್ನೊಂದು ಹೊಸದಾಗಿ ಬಂದಿರೋದು ಕೊರಿಯರ್ ಇದ್ ಮಾಡ್ಕೊಡ್ತೀವಿ, ಫ್ರಾಂಚೈಸಿ ಕೊಡ್ತೀವಿ ಅಂತ. ಅದನ್ನು ಅಷ್ಟೇ, ಅದನ್ನು ಫೇಕೆ. ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. 60,000 ಡೆಪಾಸಿಟ್ ಮಾಡ್ಬಿಡಿ, ಡೈಲಿ 400 ಆರ್ಡರ್ ಕೊಡ್ತೀವಿ, ನೀವು ಡೆಲಿವರಿ ಬಾಯ್ ಇಟ್ಕೊಂಡು ಬರೀ ಡೆಲಿವರಿ ಮಾಡಿಸಿ ಅಷ್ಟೇ, ನಿಮಗೆ ಅಮೌಂಟು ನಿಮ್ಮ ಅಕೌಂಟಿಗೆ ಆಟೋಮೆಟಿಕ್ ಬಂದು ಕ್ರೆಡಿಟ್ ಆಗ್ಬಿಡ್ತದೆ. ಅವೆಲ್ಲ ಪುಂಗ್ತಾರೆ. ದಯವಿಟ್ಟು ಆ ಥರದ್ದು ಯಾವುದಕ್ಕೂ ಸಿಗಾಕೊಳಕ್ ಹೋಗ್ಬೇಡಿ, ಯಾವುದೇ ಫ್ರಾಡ್ ಆಗಕ್ಕೂ ಹೋಗ್ಬೇಡಿ.
ಯಾವ ಡೆಲಿವರಿ ಬಾಯ್ ಇನ್ಸ್ಟಾ ಕೊರಿಯರ್, ಇನ್ಸ್ಟಾ ಕೊರಿಯರ್ ಅಂತ ಯಾವ್ದು ಬಂದಿದೆ ನೋಡಿ. ಅದನ್ನು ಅಷ್ಟೇ, ಅದನ್ನು ದೊಡ್ಡ ಫ್ರಾಡೆ. ಮೊದಲು 1.5 ಲಕ್ಷ ಕೊಟ್ಬಿಡಿ ಅಂತ ಹೇಳ್ತಾರೆ. ಯಾವಂದ್ರಿ, ಈ ಮಹಾರಾಷ್ಟ್ರಕ್ಕೆ ಬಂದ್ಬಿಡ್ರಿ, 1 ಲಕ್ಷ 1.5 ಲಕ್ಷ ಕೊಟ್ಬಿಡಿ, ನಿಮ್ದು ಇದ್ ಮಾಡ್ಬಿಡ್ತೀವಿ, ಬರಕ್ಕಾಗ್ಲಿಲ್ಲ ಅಂತ ಇಲ್ಲಿ ಅಕೌಂಟ್ ನಂಬರ್ ಕಳಿಸ್ಬಿಡ್ತೀವಿ, ಕಳಿಸಿ ನಿಮ್ದು ವರ್ಕಿಂಗ್ ಎಲ್ಲ ಪ್ರೊಸೆಸ್ ಎಲ್ಲ ಒಂದ್ 15 ದಿನದೊಳಗೆ ಮುಗಿಯುತ್ತೆ, ಎಲ್ಲ ಕಳಿಸ್ಬಿಟ್ಟು ಗೋಡನ್ ಎಲ್ಲ ಸೆಟಪ್ ಮಾಡಿ ನಿಮ್ ಕೊರಿಯರ್ ಹಾಕ್ಸ್ಬಿಡ್ತೀವಿ ಅಂತೆಲ್ಲ ಹೇಳ್ತಾರೆ. ಅದು ಯಾವುದೇ ಕಾರಣಕ್ಕೂ ಆ ಥರ ಏನೂ ಆಗಲ್ಲ. ನೀವು ಆನ್ಲೈನ್ ಅಲ್ಲಿ ನಂಬ್ಕೊಂಡು ಯಾವುದೇ 1 ರೂಪಾಯಿ ಒಂದ್ ಪೈಸೆನೂ ಹಾಕಕ್ ಹೋಗ್ಬೇಡಿ ದುಡ್ಡನ್ನ ಈ ತರ ಫ್ರಾಡ್ಗಳಿಗೆ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ ಕನ್ನಡದವರು ಒಬ್ಬೊಬ್ರು ಮೋಸ ಮಾಡ್ಬಿಡ್ತಾರೆ ಕಣಪ್ಪ. ಸೊ ಹಂಗಾಗಿ ಯಾರನ್ನೂ ನಂಬಿ 1 ರೂಪಾಯಿನೂ Instagram ದುಡ್ಡು ಹಾಕಕ್ಕಂತೂ ಹೋಗ್ಬೇಡಿ. ಏನೇ ಇದ್ರು ನೀವು ತರ್ಸ್ಕೊಳ್ಳೇಬೇಕಾ, ನೆಸೆಸಿಟಿ ಇತ್ತಾ ಕ್ಯಾಶ್ ಆನ್ ಡೆಲಿವರಿ ಮಾಡಿ, ಬಂದ್ಮೇಲೆ ಇನ್ಸ್ಪೆಕ್ಷನ್ ಮಾಡಿ, ಆಮೇಲೆ ಪೇಮೆಂಟ್ ಮಾಡಿ. ಅದಕ್ಕೂ ಮೊದಲೇ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗ್ಬೇಡಿ. ಈ ಥರ ಫ್ರಾಡ್ಗಳು ಯಾವುದಕ್ಕೂ ಸಿಗಾಕೊಂಡು ನಿಮ್ ದುಡ್ಡು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನಮ್ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ದು ಯಾವುದೇ ಫ್ರಾಡ್ ಆಗುವಂಥದ್ದು ಏನೇ ಇದ್ರು ನಮ್ಮ ವಿಡಿಯೋ ನಮ್ಮ ಚಾನಲ್ ಡೈಲಿ ಹಾಕ್ತಾ ಇರ್ತೀವಿ. ಆ ಥರದಲ್ಲಿ ಯಾವ್ದಾರು ಒಂದ್ರಲ್ಲಾದ್ರು ನೀವು ಫ್ರಾಡಿಂದ ತಪ್ಪಿಸ್ಕೊಳ್ಬೋದು. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you, bye.